ಒಳೆ ಬೇಕತ್ತೇಳಿ ಹುಡುಗನ ಹುಡುಗಿನ ತಂದ ಮದುವೆ ಮಾಡಿ ಗಂಟ ಹಾಕಿ ಕೈಯಾಗ ಹಾಲಿನ ಗ್ಲಾಸ್ ಕೊಟ್ಟು ಕೋಲೆ ಕಳಿಸಿದಾಗ ಕುರಿಕಾ ತಮ್ಮ
ಹಾ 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 ಹಾ
ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ
ಇಲ್ಲ ಹೌದವ್ವ.
ಏ ಸುಳ್ಳ ಯಾಕ ಹೇಳ್ತಿ?
ಆ
ಹೇ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ, ಎದ್ದಾಳಾದಿ ಶಕ್ತಿಯ.
ಆಚಿಕಡೆ ತಮ್ಮ ಆಗ ದಾಗಿಯಾಗ
ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ.
ಆಚಿಕಡೆ ಗಿಯಾಗ ಗಾಗಿಯಾಗ
ಮಾವೀರ ಬಿಟ್ಟ ತಾನೋ ಮರತೇಕ ಬಾಂದಾಳೋ, ಮಾವೀರ ಬಿಟ್ಟ ತಾನೋ ಮರತೇಕ ಬಾಂದಾಳು ಮರತೇಕ.
ಬೆಟ್ಟದಾನು ಮರತೇಗ ಬೆಟ್ಟದಾನು ಮರತೇಗ ಬಂದಾಳು ಮಾವೀರ ಆ
ಸತ್ತ ನಿನ್ನ ಮಣ್ಣ ಕೊಡ್ತಾರ ಕರೆ ನಮ್ಮಂಗ ಗತ್ತು ಬರುದಿಲ್ಲ ನಿನಗ ದಗದನ.
ಏಸು ಕಾಲ ಸತ್ರು ಬರುದು.
ಇನ್ನ 20 ವರ್ಷ ಬಾ ಇದ ಶಿವಣಿಗೆ ಊರಾಗ.
ಹೌದ್ ಹೌದಲ್ಲ.
ಅದಕ್ಕ ನಮ್ಮ ಎಲ್ಲಾ ತರ ರೊಕ್ಕ ಪುಕಾರ್ಸಿ ಹೇಳುವಂತ ನಮ್ಮ ಸುಭಾಷ್ ಅಣ್ಣಾಗ ಒಂದು ಗದ್ಲ ಬಿದ್ದದ.
ಹೆಂಗ್ರಿ?
ನಿಮ್ಮ ಪಾರ್ವತಿ ಮಂಗಳ ಮೂರ್ತಿನ ತಯಾರು ಮಾಡಿಟ್ಟಿಳಲ್ಲ, ಜೀವಕಾಳ ತುಂಬಿದಳಕಿ ಕೀಲಿ ಹಿಡ್ದೈತ್ರಿ ಗದ್ಲ.
ಹೌದು ಹೌದು. ಹಾ ಹೇಳ್ರಿ ಪಕ್ಕ ಬಿಡಿಸಿ ಅವ್ರಿಗೆ.
ಜೀವಕಾಳ ತುಂಬಿ ಇಟ್ಟಿದಳು.
ಹೌದು.
ಆ ಜೀವಕಾಳ ತುಂಬಿರೋ ಹಂತಕಿ ಪರಮಾತ್ಮ ಬಂದ ಶಿರಾಚೆ ಒಳೆ ಬೇಕತ್ತೇಳಿ ಹುಡುಗನ ಹುಡುಗಿನ ತಂದ ಮದುವೆ ಮಾಡಿ ಗಂಟ ಹಾಕಿ ಕೈಯಾಗ ಹಾಲಿನ ಗ್ಲಾಸ್ ಕೊಟ್ಟು ಕೋಲೆ ಕಳಿಸಿದಾಗ ಕುರಿಕಾ ತಮ್ಮ ಹಕ್ಕಿ ಕಾಯಕ್ಕೆ ಬಾ, ಇನ್ನು ಹೊಲದಾಗ ಬೇಡ ಮುಂದಿನ ಡ್ಯೂಟಿ ಅಂದಂಗ ಹಾಲು ಐತಿ ನಡಬಾರ್ದು.
ಹಾ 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 ಹಂಗ ಅಕ್ಕ ತಗದ
ಮಕ್ಕಳಾಗೋದು ಯಾಕೋ ಗ್ಯಾರಂಟಿ ಕಾಣವಲ್ಲೂರು ಶಿವನಿಗೆ ಊರಾಗ ನನಗೆ.
ಆಗಲ್ದ ಆಗಲ್ಲ ಆಗುದಿಲ್ಲ. ಇಲ್ಲ ಅಲ್ಲಿ ಕೆಲಸ ಏನು.
ಇದು ಮೊದಲ ಅಳ್ಕೋತ ಇದು 8 ತಿಂಗಳಿಗೆ ತಿವಿದಾಗ 8 ತಿಂಗಳಿಗೆ ಹೇಳ್ತೈತಿ ಇದು ಗಂಟೆ ಕಿಂತಾದ ಗಂಟೆ ಬಿದ್ದೈತೆ.
ಹಾ ಹಿಂಗಾಗೆ ತಗದ.
ಅಂತಾದ್ರೊಳಗಿಟ್ಟಿ ಜನರೇಟರ್ ಆಟ ಲೈಟ್ ಆಟ ಕೈ ಕೊಟ್ಟು ಅಂದ್ರೆ ಮುಗ್ದ ಹೋತ.
ಹಾ ಹಾ ಆಯ್ತು, ಕತ್ತಲ ಕೈ ಆಡ್ತದೆ.
ಮಕ್ಕಳ ಮರಿ ಇಲ್ಲದನ ಮುಪ್ಪಾಗೋದಾಗ್ತದ ಜಲಮ.
ಹಾ ಹಂಗೆ ಅಕ್ಕ ತಗದ.
ಅದಕ್ಕ ನಿಮ್ಮ ಪಾರ್ವತಿ ಮಂಗಳ ಮೂರ್ತಿನ ತಯಾರು ಮಾಡಿಟ್ಟಂತ ಬಳಿಕ ಜೀವಕಾಳ ತುಂಬಿ ಬಾಕಲ ಹೊರಗೆ ಕುಣಿಸಿದ್ದಿ.
ಹೇಳ್ರಿ. ಹೌದು ಹೌದು, ಕುಂಡ್ರಿಸಾಳಲ್ರಿ ತಾಯಿ. ಹೌದು
ಪರಮಾತ್ಮ ಬಂದ ಶಿರಾಛೇದನ ಮಾಡಿದ.
ಮಾಡ್ಯಾನ.
ಶಿರಾಛೇದನ ಮಾಡಿದ ಬಳಕ ಹೊಳ್ಳಿ ಪರಮಾತ್ಮಗ ಯಾಕೆ ಜೀವಕಾಳ ತುಂಬಂದಳಕಿ, ಆ ತಾಕತ್ತಕಿಯಲ್ಲಿ ಇರ್ಲಿಲ್ಲೇನೋ ಅಂತ ಕೇಳತ್ಯಾರ.
ಹೌದು ಹೌದು, ಬೇಕಲ್ಲ. ಕೇಳ್ತಾರೆ ಕೇಳ್ತಾರೆ ಹೇಳ್ರಿ.
ಹಂಗೇನಿಲ್ರಿ ಹಿರಿಯರ, ಅದರ ಮರ್ಮ ಒಳಗೆ ಬೇರೆ ಐತಿ.
ಹೌದು. ಹೆಂಗ್ರಿ?
ಯಾವ ಪರಮಾತ್ಮ ಇವ ಎಲ್ಲಿ ಹೋಗಿದ್ದ?
ಹೌದು. ಎಲ್ಲಿ ಹೋಗಿದ್ದ?
21 ದಿವಸ ಗಜಾಸುರ ದೈತ್ಯನ ಸಂಗಾಟ ಯುದ್ಧ ಆಡ್ಲಕ್ ಹೋಗಿದ್ದ ಅಡವಿ ಒಳಗ.
ಹೌದು. ಹೌದು. ಹೌದು, ಬಿದ್ದು ಮಾಡ್ಲಕ್ ಹೋಗಿದ್ದ.
ಯುದ್ಧ ಆಡ್ಲಕ್ ಹೋಗುವಂತ ಟೈಮದೊಳಗ 21ನೇ ದಿವಸ ಗಜಾಸುರ ದೈತ್ಯಗ ಸಂಕಟ ಸನೆ ಬತ್ತು, ಪ್ರಾಣ ಹೋಗೋ ಟೈಮ್ ಬತ್ತು.
ಏನಾಗ್ತದವ? ಹೌದು. ಬಂದಾಗ
ಅವಾಗ ಪರಮಾತ್ಮನ ಕಾಲಿಗೆ ಬಿದ್ದಕ್ ನಿಂತು ಕೇಳ್ತಾನೆ ಯಾರ? ಗಜಾಸುರ.
ಏನಂತ?
ಗಜಾಸುರ ದೈತ್ಯ ಹೇಳ್ತಾನ, ಪರಮಾತ್ಮ, ನನ್ನ ಮರಣಂತೂ ಖಚಿತ ಐತಿ, ನಾ ಉಳಿವಂಗಿಲ್ಲ, ಆದ್ರ ಸಾಯೋ ಮುಕ್ಕಟ್ಟು ನಂದೊಂದು ಇಚ್ಛೆ ಐತಿ.
ಏನಂತ? ಹೌದು. ಐತಿ, ಖರೆ ಅದ. ಏನದು ಇಚ್ಛಾ?
ನೋಡಪ್ಪ, ಈಗ ನಿನ್ನ ಕೈಯಾಗ ನನ್ನ ಪ್ರಾಣ ಹೋಗ್ತೈತಿ, ಹೋಗ್ಲಿ ಖರೆ, ಗಜಾಸುರ ಅಂತ ಹೆಂಗ ನನ್ನ ಹೆಸರು ಐತ್ಲೆ, ಈ ಗಜಾಸುರ ಅನ್ನುವಂಥ ಹೆಸರ ನಿನ್ನ ಸಂಗಾಟ ಕಾಯಮ ಸೂರ್ಯ ಚಂದ್ರ ಇರುವರೆಗೆ ಮೂಡಲಿ ಮುಣಗಲಿ ನನ್ನ ಹೆಸರು ಮ್ಯಾಲ ನಿನ್ನ ಸಂಗಟ ಕೊಂಡಾಡ್ತಿರ್ಬೇಕಂದ.
ಹಾ, ಹೋಗ್ತೈತಿ. ಹೌದು. ಹಾ ಹಾ, ಐತಲ್ಲ. ಕಾಯಮ್ಮ. ಹೌದು. ಹೌದು, ಹೆಸರು ಉಳಿಬೇಕು ಕಾಯಮ್ಮ.
ನಿನ್ನ ಮಗ್ಗಲ ಒಳಗ ನನ್ನ ಹೆಸರು ಕೊಂಡಾಡ್ತಿರ್ಬೇಕು, ಇದನ್ನ ಆಶೀರ್ವಾದ ಕೊಟ್ಟ ನನ್ನ ಮರ್ದನ ಮಾಡಂದ.
ಹೌದು. ಕೊಟ್ಟು ಮಾಡು ಮಾಡು, ಮರ್ದನ ಮಾಡದಾನ.
ಬರೇ ಕೋರ್ಟ್ದಾಗ ಕೋರ್ಟ್ ಅಂತ ಕೋರ್ಟ್ ಸಹಿತ ಕೇಳ್ತೈತಿ.
ಏನಂತ?
ಸಾಯುಕಿತ್ತ ಮುಕ್ಕಟ್ಟ ಮಗನ ಏನ್ರೆ ಇಚ್ಛೆ ಐತೇನೆ ಹೇಳೋ ನಿಂದ.
ಹಾ, ಹೇಳೋ ಬೇಡೋ, ಏನು ಬೇಡ್ತಿ ಬೇಡೋ.
ಹಾ, ಏನ್ ಕೇಳ್ತಿ ಅಂದಾಗ ಒಂದ್ ಏನ್ರೆ ಇಚ್ಛೆ ಇರ್ತೈತಿ, ಅದನ್ನ ಪೂರ್ಣ ಮಾಡೇ ಪಾಸಿ ಕೊಡ್ತಾರ ಕತಕ ಕೊಡಂಗಿಲ್ಲ.
ಹೌದು, ಕೊಡಂಗಿಲ್ಲ ಕೊಡಂಗಿಲ್ಲ.
ಹಾ, ಅವಾಗ ಏನ್ ಮಾಡಿದ ಪರಮಾತ್ಮ, ಆಗ್ಲಿಪ್ಪ ನಿನ್ನ ಹೆಸರು ನನ್ನ ಸಂಗಾಟ ಅಜರಾಮರವಾಗಿ ಉಳಿಲೆ ತಿಳ್ಕೊಂಡ ಗಜಾಸುರ್ನ ಮರ್ದನ ಮಾಡಿದ.
ಹೌದು. ಹೌದು, ಉಳಿಲಿ ಉಳಿಲಿ. ಹೌದು, ಮರ್ದನ ಮಾಡ್ಬೇಕಾಯ್ತು,
ಗಜಾಸುರ್ನ ಮರ್ದನ ಮಾಡಿದ ಈ ಆದಿಶಕ್ತಿ ಗೊತ್ತಿತ್ತು, ನನ್ನ ಗಂಡ ಹೋಗ್ಯಾನ ಗಜಾಸುರ ದೈತ್ಯನ ಮರ್ದನ ಮಾಡಾಕ, ಹೊಳ್ಳಿ ಬರ್ತಾನ, ಅವ ಇದನ್ನ ಬರ ಕೇಳಿರ್ತಾನ.
ಗೊತ್ತಿತ್ತು. ಹೌದು. ಹಾ, ಕೇಳ್ತಾನ.
ಹೊಳ್ಳಿ ಬಂದಂದ್ರ ನಾ ನೋಡುವಾಕಿ ತಯಾರು ಮಾಡಿ ಇಟ್ಟಿಳು ಅನಾಂಟ್ಲೆ ರುಂಡ ತಂದು ಹಚ್ಚಿದಿ.
ಹೌದು. ಹೌದು.
ಗಣಪತಿ ಏಕದಂತ ಲಂಬೋದರ ವಿಘ್ನ ಹರಿತ ಎಲ್ಲಾ ತರನೇ ಆದಿ.
ಹೌದು, ವಿಘ್ನೇಶ್ವರ ಎಲ್ಲ ಆಯ್ತು.
ಮಂಗಳ ಮೂರ್ತಿನ ಯಾವಾಗ ರುಂಡ ಹೊಡೆದ ಪರಮಾತ್ಮ ಅಂದ ತನ್ನ ಕೈ ಒಳಗೆ ಮಾತು ನೋಡ್ರಿ ಹೆಂಗೈತಿ, ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳ್ದ, ಉತ್ತರ ದಿಕ್ಕ.
ಹೊಡೆದಾನ. ಏನಂತ? ಹೆಂಗಿಟ್ಟ ನೋಡು. ಏನಂತ? ಹೌದು.
ಯಾಕ ಬ್ಯಾರೆ ದಿಕ್ಕಿಗೆ ಬೆಂಕಿ ಹತ್ತಿ ತನ್ನ ಉತ್ತರ ದಿಕ್ಕ ಯಾಕೆ ಹೇಳಿದಿ?
ಹಾ, ಉತ್ತರ ದಿಕ್ಕತ್ತಿ ಯಾಕೆ ಅನ್ಬೇಕಾಯ್ತು?
ಉತ್ತರ ದಿಕ್ಕಿಗೆ ಗಜಾಸುರ ದೈತ್ಯನ ಮರ್ದನ ಮಾಡಿ ಬಂದಿದ್ದೀವಿ.
ಹೌದು, ಅಲ್ಲಿ ಇತ್ತು.
ಅನಾಡ್ಲೆ ಉತ್ತರ ದಿಕ್ಕಿಗೆ ಹೋಗ.
ಹೋಗ.
ಉತ್ತರ ದಿಕ್ಕಿಗೆ ಹೋಗಿ ಯಾವ್ದು ಬೇಕಾದ, ಯಾವುದು ಬೇಕಾದ ಪ್ರಾಣಿ ಇದ್ದು ಖರೆ, ಆನಿದ ಯಾಕೆ ತರಬೇಕಾತು?
ಹೌದು, ಬೇಕಾದ ಪ್ರಾಣಿ ಇದ್ದು ಖರೆ. ಹಾ, ರಗಡಿದ್ವು ಅಲ್ಲ.
ವಚನ ಮಾತು ಕೊಟ್ಟಿದ್ದಿಲ್ಲಿ, ಏನಂತ ಕೊಟ್ಟಿದ್ದಿ?
ಹೌದು, ಖರೆ ಅದ ಮಾತ. ಏನಂತ?
ನಿನ್ನ ಹೆಸರ ಮೂಡಲಿ ಮುನುಗಲಿ ನನ್ನ ಸಂಗಾಟ ನಿನ್ನ ನಾಮಕರಣ ಇರ್ಲಿ ಅಂದಿದ್ದಿ.
ಇರಬೇಕು, ಇರಬೇಕಾಗ್ಯದ.
ಅದರ ಸಂಬಂಧ ಮತ್ತ ವಿಚಾರ ಮಾಡ್ರಿ, ಮಂಗಳ ಮೂರ್ತಿನ ಮಾಡಿ ಜೀವಕಾಳ ತುಂಬಿ ಇವ್ರ ಅಪ್ಪಿಲ್ಲದಾಗ ಹುಟ್ಟಿಸಿ ಕುಣಿಸಳಕಿ ಮತ್ತ ಹೊಳ್ಳಕಿಗೇನ ತಯಾರು ಮಾಡ್ಲಕ್ಕ ಬರ್ತಿದ್ದಿಲ್ಲನ?
ಹೌದು. ಹೌದು, ಖರೆ ಅದ. ಏ, ಇತ್ತು ಇತ್ತು, ತಯಾರಿತ್ತು, ಬೇಕಾದ ಮಾಡ್ತಿದ್ಲು.
ಆ ಎಂಥ ಸೂರ್ಯದೇವನ ಹ್ಯಾಂತಿ ಸಂದಿನ್ಯಾದೇವಿ ಗಂಡನ ಪ್ರಕಾಶ ತಾಳಾರ್ದಕ್ಕಾಗಿ ತನ್ನ ಶರೀರ ಒಳಗಿನ ಛಾಯಾ ತೆಗದೆ ಛಾಯಾದೇವಿನ ಮಾಡಿ ಇಟ್ಟು ಹೋಗಿದಳ, ಜೀವಕಾಳ ತುಂಬಿ ಹೋಗಿದ್ದಳಲ್ಲ.
ಏನ್ ಮಾಡ್ಯಾಳ? ಹೌದು ಹೌದು, ತೆಗೆದು ಹೌದು. ಹೌದು, ಹೋಗ್ಯಾಳ ಹೋಗ್ಯಾಳ.
ಇದೇನು ದೊಡ್ಡ ಗಿಡದಿತ್ತ ಆದ್ರು ನೀ ಕೊಟ್ಟು ಬಂದಿದ್ಯಲ್ಲ ವಚನ, ನೀ ವಚನಬದ್ಧವಾಗಿ ನಡಿಲಿ ಅಂತೇಳಿ ಗಂಡಗ ಸಾತು ಕೊಡ್ಬೇಕಾತ ನನ್ನ ಪಾರ್ವತಿ.
ಹೌದು, ವಚನ ಕೊಡ್ಬೇಕು. ಹೆಂಗದ ತಗದ?
ನಿನಗ ಸಾತು ಕೊಡು ಸಂಬಂಧ ಜೀವಕಾಳಕ್ಕಿ ತುಂಬಲಿಲ್ಲ.
ಹೌದು, ತುಂಬಿಲಿಲ್ಲ ತುಂಬಿಲಿಲ್ಲ ಬಿಟ್ಟಾಳ.
ಅದರ ಸಂಬಂಧ ಏನಂದಳ, ನನ್ನ ಮಗ ಹೆಂಗಿತ್ತಂಗ ಮಾಡಿ ಕೊಟ್ಟಿ ನಿನ್ನ ಬಸ್ತಾನಿ ಇರ್ಲಿಕ್ಕಂದ್ರೆ ಕಾಳಿ ಅವತಾರ ತೊಟ್ಟ ಮೂರು ಲೋಕದಾಗ ಬೆಂಕಿ ಮಳಿ ಸುರಿತನಂತ ಹೇಳಿ ಅಲ್ಲಿಗೆ ಇಲ್ಲಿಗೆ ಅವತಾರ ತಾಳಿ ನಿತ್ತಾಳ.
ಏನಂತ? ಕೊಟ್ಟಿ ಪಾಡದ ಇಲ್ಲ ಅಂದ್ರ ಅಕ್ರಾಳ ವಿಕ್ರಾಳ
ಈ ಗಂಡ ಹಾಡು ಪರಮಾತ್ಮನ ಟಾಕೆ ಡಿಲ್ಲಾಗಿದ್ರಿ ಸುಬರ್ಣ.
ಠರ ಹರ್ಕೊಂಡು ಹೋಗಿದ್ದು ತಟ್ಟ
ನೀರ್ನ್ಯಾಗ ಹರ್ಕೊಂಡು ಹೋದವ ಬೇರೆ, ಮೇನಕಾನ ಗೆಜ್ಜಿನಾದ ಹರ್ಕೊಂಡು ಹೋದವ ಬೇರೆ, ಇವ್ ನಮ್ಮ ಬಡತಕ್ಕೆ ಇವಂದ ಏನೇನು ಹರ್ಕೊಂಡು ಹೋಗ್ತದ ತಿಳಿದಿಲ್ಲ. ಅದಕ್ಕ ಯಾವ ಹೇಳ್ತಾನ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಆನೆ ರುಂಡ ತಂದು ಹಚ್ಚರಿ.
ಗಡಿ ಅಲ್ಲ. ಹೌದು, ಹಚ್ರಿ ಗಜ ಅವನ ಅವನೇ
ಆನೆ ಅಂದ್ರ ಗಜ, ಗಜಾನು ಅವನ, ಗಣಪತಿನೂ ಅದೇ. ಗಜ ಅಂದ್ರ ಆನಿ, ಆನಿ ರುಂಡ ತಂದ ಇದಕ್ಕೆ ಯಾವಾಗ ಹಚ್ಚಿರ್ಲ ಗಣಗಳ ಪತಿ ಗಣಪತಿ ಅಂತ ಹೇಳಿ ನಿನಗ ನಾಮಕರಣ ಬಾತ್.
ಹೆಚ್ಚಾರ ನಾಮಕರಣ ಬಂದದ, ಅವಾಗ ಬಂದದ.
ಆ ರುಂಡುನ ಏನ ಅವು ಕುಣಸ್ಯಾನ?
ಯಾರು
ರುಂಡು ಕುಣಸು ತಾಕತ್ ಪರಮಾತ್ಮನ ಕೈಯಾಗಿಲ್ಲ.
ಆಗಲಿಲ್ಲ.
ರುಂಡ ಕುಣಿಸಿದವರು ಅಶ್ವಿನಿ ಕುಮಾರರ ಬಂದ ರುಂಡ ಕುಣಿಸ್ಯಾರ.
ಖರೆ ಅದ ಶಿವಿನಿ ಕುಮಾರರು.
ಬ್ರಹ್ಮ ಹೇಳ್ದ, ಬ್ರಹ್ಮ ಇದನ್ನ ಜೀವಕಾಳ ತುಂಬುತ್ತಾನೆ, ಆದರ ರುಂಡ ಗಾತ್ರ ಇದನ್ನ ನೀವ ತಂದ ಕುಣಿಸ್ಬೇಕಂದಾಗ ಪರಮಾತ್ಮನ ಕೈಲಿನೂ ಆಗದ ಮಾತಾತದ.
ಏನಂತ? ಹಾ, ತಂಬುತ್ತನು. ಹೌದು ಹೌದು, ನೀಗಲಿಲ್ಲ ನೀಗಲಿಲ್ಲ. ಹೌದು,
ಅಶ್ವಿನಿ ಕುಮಾರರಿಗೆ ಅಟ್ಟ ಗೊತ್ತಿತ್ತದ.
ಗೊತ್ತಿತ್ತು.
ಯಾಕಂದ್ರ ಅವ್ರ ತಮ್ಮ ರುಂಡ ತಕ್ಕೊಂಡು ಹೋಗಿ ವಿದ್ಯಾ ಕಲಿತು ಹೊಳ್ಳಿ ರುಂಡ ಹಚ್ಚಿದ ಮಕ್ಕಳಿದ್ರ ಅವ್ರು.
ಯಾಕ್ರಿ? ಹಾ, ಹೌದು,
ಅದ ನಾಯಿಗೆ ಅಡಿಗೆ ಮನೆ ತೋರಿಸಿದಂಗ ಆತೈತಿ, ಎಟ್ಟ ಗಾಯ ಆಗೈತಿ, ಅಟ್ಟ ಮಲ ಮಚ್ಚಬೇಕಾಗೈತಿ.
ಅದು ಪೂರ ಹೇಳಬೇಡ್ರಿ. ಅಟ್ಟೆ ಪೆಂಡಿಂಗ್ ಇಡ್ರಿ ಮುಂದಿನ ತಗದ.
ಅದಕ್ಕ ಇಟ್ರ ಸಂಬಂಧನ ಹೊಳ್ಳಕ್ಕಿ ಜೀವಕಾಳ ತುಂಬಿಲ್ಲ.
ಹಾ, ತುಂಬಿಲ್ಲ ಖರೆ ಅದ.
ಆಕೆ ಜೀವಕಾಳ ತುಂಬುತ್ತಿದ್ದಳ ಅಂದ್ರ ನೀವು ಕೊಟ್ಟದ ವರ ನಾಶ ಆಗಿ ಹೋಗಿ ಬಿಡ್ತಿತ್ತು.
ಹಾ, ಹೌದು, ನಾಶ ಆಗ್ತಿತ್ತು, ಉಳಿತಿದ್ದಿಲ್ಲ.
ನಿನ್ನ ಕಾಯು ಸಂಬಂಧ ನಾವು ಮಾಡಿವು.
ಹೌದು, ಕಾಪಾಡಬೇಕಾಗ್ಯದ.
ಇಷ್ಟ ಇಟ್ಟರಿ ನಮ್ಮ ಸುಭಾಸಣ್ಣ ಅವಳಿಗೆ ದೊಡ್ಡ ಮಾತ, ಸಣ್ಣ ಬಾಯಿ ದೊಡ್ಡ ಮಾತ, ನಾವೇನ್ ನಿಮಗೆ ನಿಂದ ಆಡ್ಲತ್ತಿಲ್ಲ.
ಹಾ, ಇಲ್ಲ.
ನಿಮಗತ್ಲೆ ಕೇಳೋರು ಇರ್ಬೇಕ, ಕೇಳೋರು ಇದ್ರ ಜ್ಞಾನ ಉದಯ ಆಗ್ತದ.
ಹೌದು, ಅಂದ್ರೆ ಶಾಣೆ ರಕ್ಕರ.
ಇಷ್ಟು ಸಂಬಂಧನಕ್ಕೆ ಹಿಂಗ್ ಮಾಡ್ಬೇಕಾಗೈತಿ.
ಹೌದು, ಏನ್ ಹೇಳ್ತಾರೆ ಈಗ?
ಅದಕ್ಕೆ ಈಗೇನ್ ಹೇಳ್ತಾರೋ, ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ ಸುಳ್ಳ ಯಾಕೋ ಹೇಳ್ತಿ.
ಸುಳ್ಳು ಯಾಕೆ ಬಗಳತಿ?
ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ.
ಆದಿಶಕ್ತಿ ಇದ್ದಾಳು.
ಮತ್ತೊಂದು ಮಾತು ಹೇಳ್ರವ್ರು, ಕೃಷ್ಣ ಸೀರಿ ಹುಟ್ಟಾನ ಅಂತ ಹೇಳ್ತಿ, ಅವ್ರಿಗೆ ಯಾರು ಶ್ರಾಪ ಇಲ್ಲ.
ಮತ್ತೇನ್ ಹೇಳ್ತಾರೆ? ಹಾ, ಅವ ಅಲ್ಲ
ಏ ನಿಮ್ಮ ಹೆಣ್ಮಕ್ಳದ್ ಯಾರಿಗಾರ ಶ್ರಾಪ ಆಗೈತಿ ಅಂತ ಕೇಳಿದಿ.
ಕೇಳ್ತಾರೆ. ಮತ್ತೊಂದು ಮಾತು ಬೇರೆ ಹೇಳ್ರಿ ಅವ.
ಹೆಣ್ಮಕ್ಳ ಶ್ರಾಪದಿಂದ ಒಬ್ಬ ಸೀರೆ ಹುಟ್ಟಾನ.
ಹೌದು, ಹೆಂಗ್ರಿ?
ನಿಮ್ಮ ಅರ್ಜುನ ಯಾರ ಶ್ರಾಪದಿಂದ ಸೀರೆ ಹುಟ್ಟ?
ಯಾರು ಯಾರ್ದ್ರಿ?
ಆ ತಮ್ಮ ಅವ ಒಬ್ಬಾಕಿ ಅಪ್ಸರೆ ಶ್ರಾಪದಿಂದ ಸೀರೆ ಹುಟ್ಟಾನ.
ಹಾ, ಹುಟ್ಟ್ಯಾನ ಊರ್ವಶಿ.
ಊರ್ವಶಿ ಆಕಿ ಶ್ರಾಪ ಇತ್ತಿ ಅವಂಗ.
ಹೌದು, ಎತ್ತು ಎತ್ತು.
ಅವ ಒಳಗ ಒಂದೊಂದು ತೆಗೆದು ಬೇರೆ ಆಗ್ಯಾವ.
ಹೌದು, ಆಗ್ಯಾವ್ರಿ.
ಹೆಣ್ಮಗಳ ಶ್ರಾಪದಿಂದ ಅರ್ಜುನ ಒಂದು ವರ್ಷ ಸೀರೆ ಹುಟ್ಟಾನ.
ತಿರ್ಗ್ಯಾನ.
ಎಲ್ಲಿ?
ಹೇ, ಎಲ್ರಿ?
ವಿರಾಟ್ ರಾಜನ ಮನೆಯಾಗ ರೂಪ ಬದಲಿ ಮಾಡಿ.
ಹೌದು, ಸೀರೆ ಉಟ್ಟೆ ಮಾಡ್ಯಾನ.
ಅವ್ರೊಂದು ಮಾತು ಭಾಳ ಚಂದ ಹೇಳ್ರು, ಏ ಸೀರೆ ಉಟ್ರ ಏನಾತ, ಒಳಗ ಸಾಮಾನು ಬದಲಾಗ್ಯಾವನತ್ತ.
ಹೇಳಿದ್ರಲ್ರಿ. ಹಾ, ಸಾಮಾನ್ಯ ಬದಲಾಗ್ಯಾವನ ಅಂತ ಕೇಳ್ತಾನವ. ಸಾಮಾನ್ಯ ಮರ್ಯಾವ.
ಒಯ್ಯತೇನ ಎಲ್ಲವನ್ನ ಗುಡ್ಡಕ್ಕ ಸಾಮಾನು ಬದಲು ಮಾಡ್ಲಕ್ಕ?
ನೋಡಿ ಮತ್ತೆ ಒಯ್ ಅಂದ್ರೆ ಒಯ್ದು ಬಿಡ್ತೀವಿ.
ಹಾ, ಅದಕ್ಕೂ ತಯಾರಿ.
ಏನ್ ನಿನ್ನ ಕೈ ಹಚ್ಚೋದು ಬೇಡ.
ತಮ್ಮ ನೋಡು, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹೇಳ್ರಿ ಹೇಳ್ರಿ.
ಸೀರೆ ಉಟ್ಟ ನಮ್ಮ ಸಾಮಾನು ಬದಲಾಗ್ಯಾವನಂತ ಕೇಳಿದಿ.
ಕೇಳ್ತಿದಿ.
ಸುಮ್ಮ ಒಂದು ಮಾತು ಉದಾಹರಣೆ ಕೊಡ್ತೀನಿ ನಿನಗ.
ಕೊಡ್ರಿ ಕೊಡ್ರಿ, ಏನು ಕೊಟ್ರಿ ಕಮ್ಮಿ ಅವನಿಗೆ ಹೇಳ್ರಿ.
ಈಗ ಯಾರು ಹುಟ್ಟಿ ಬರ್ಬೇಕಾಗಿತ್ತು?
ಯಾರು ಹೊಟ್ಟಿ ಬರಬೇಕಾಯ್ತು?
ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾಗಿತ್ತು. ನಿನ್ನ ಮಾತಿಗೆ ಮಾತು ಉದಾಹರಣೆ ಕೊಡ್ಲತ್ತೀನಿ, ಸಾಮಾನು ಪರಕಾಗಿಲ್ಲಲ್ಲ.
ಹೌದು, ಆಗಿಲ್ಲಲ್ಲ.
ಸಾಮಾನ್ಯನು ಹೆಂಗದಾವ ಹಂಗದಾವ.
ಹಾ, ಇದ್ದಲ್ಲೇ ಅವ ಅವನ ಸಾಮಾನ್ಯ, ಅವನ ಬಲ್ಲಿ ಅವ.
ಅಲ್ಲ, ನಿನ್ನ ಸಾಮಾನಕ್ಕೆ ಬೆಂಕಿ ಹತ್ತಲಿ ಆತನ ಯಾಕೆ ತಂದೀಯ?
ನಿನ್ನ ಉರಿ ಹಚ್ಚಲಿ
ಅಲ್ಲ, ಸಾಮಾನು ಬದಲಾಗಿಲ್ಲ ಅಂದಿ.
ಸಾಮಾನ್ಯ, ನಿನ್ನ ಸಾಮಾನ್ಯ ಹೇಳ್ತಾನ ಸಾಮಾನ್ಯ ಬಾಯಿ ನೋಡು.
ಸಾಮಾನ ಮ್ಯಾಲ ನಿಂದು ಅದ, ಕೃಷ್ಣಂದು ಅದ, ಪರಮಾತ್ಮಂದು ಅದ, ವಿಷ್ಣುಂದು ಅದ.
ಹಾ ಹಾ, ಅದ ಅದ. ಹಾ, ಹೇ ಎಲ್ಲ ಅದೇ ಅದ.
ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರಬೇಕಾಗಿತ್ತು.
ಹಾ, ಬರ್ಬೇಕಾಗಿತ್ತಲ್ಲ.
ಮೈಸಿನಿ ವರ ಪಡೆದಿಳ.
ಹೌದು,
ಮಹಿಷಾಸುರನ ತಂಗಿ ಮೈಸಿನಿ ಅಣ್ಣನ ಮರ್ದನ ಮಾಡ್ಯಾಳತ್ತ ಅನ್ನೋದು ಕಾಳಿಕ ಗೊತ್ತ ಯಾವಾಗ ಆತಲ.
ಮೈಶಿನಿ. ಹೌದು. ಹಾ, ಯಾವಾಗ?
ಹರಿಹರರ ಪುತ್ರ ಹುಟ್ಟಿ ಬರಬೇಕು, ನನ್ನ ಮರ್ದನ ಆಗಬೇಕು ಅಂದಾಗ ಹರಿನೂ ಗಂಡ ಹರನೂ ಗಂಡ, ಇಬ್ಬರು ಕೂಡ್ರೆ ನನಗ ಮಕ್ಕಳ ಹುಟ್ಟಂಗಿಲ್ಲ, ಯಾವ ನನ್ನ ಮರ್ದನ ಆಗಂಗಿಲ್ಲ.
ಹೌದು, ಆಗಬೇಕು ಆಗಬೇಕು. ಏನಾಗ್ತದ? ಗಂಡ. ಹೌದು ಹೌದು ಹೌದು, ಆಗಂಗಿಲ್ಲ.
ಸೊಕ್ಕಲೆ ತಿರುಗುತ್ತಿದ್ದಳು.
ಹೌದು
ಇದೇ ಯಾವ ಇಂದ್ರನ ಸಿಂಹಾಸನ ಕಸ್ಕೊಂಡ ಇಂದ್ರನ ಹೊರಗೆ ಹಾಕಿದಳು.
ಹೌದು, ಹಾಕಿದ್ರು.
ಇಂದ್ರ ಬಾಂಧ ಕಿಸಿಂದ 33 ಕೋಟಿ ದೇವನ ದೇವತೆಯರೆಲ್ಲ ನಿಂತು ವಿಚಾರ ಮಾಡ್ಲತ್ರ.
ಏನಂತ ಮಾಡ್ತಾರ ಅವಾಗ?
ಒಬ್ಬಾಕಿ ಮೈಸಿನಿ ಅದಾಳು, ಆಕಿ ಮರ್ದನ ಮಾಡ್ಬೇಕಾಗೈತಿ, ಯಾವನ್ರಿ ಒಬ್ಬನ ಹುಟ್ಟಿಸ್ಬೇಕಾಗೈತಿ, ಅಂದ್ರ ಗಣಮಕ್ಕಳ ಕೂಡಿ ಹುಟ್ಟಿಸ್ಬೇಕಾಗೈತಿ.
ಹೌದು, ಹುಟ್ಟಿಸ್ಬೇಕಾಗ್ಯದ ಹುಟ್ಟಿಸ್ಬೇಕಾಗ್ಯದ. ಹೌದು,
ಹೆಂಗ ಮಾಡೋಣ ಅಂತೇಳಿ ಎಲ್ಲಾ ಕಡೆ ಚಿಂತೆ ಬಿತ್ತು.
ಎತ್ತು
ಪರಮಾತ್ಮ ಕೇಳಿದ ವಿಷ್ಣು ದೇವಗ,
ಏನಂತ ಹೇಳ್ತಾರ?
ಭಸ್ಮಾಸೂರ್ನ ವಧ ಮಾಡ್ಬೇಕಾದ್ರೆ ವಿಷ್ಣು ನೀ ಯಾವ ಅವತಾರ ತಾಳಿದ್ದೆ ಅಂದ.
ಹೌದು
ವಿಚಾರ ಮಾಡಿದ ಸಾಮಾನ್ಯ ಮಾತು ಹೇಳಕತ್ತೀನಿ, ಇವ ನನ್ನ ಕೇಳ್ಯಾನ ನನ್ನಲ್ಲಿ ಹೇಳತ್ತೀನಿ.
ಹೌದು ಹೌದು ಹೌದು, ವಿಷಯ ಹೇಳ್ಬೇಕಾಗ್ಯದ.
ಯಾಕಪ್ಪ ಅಂದ್ರ ಯಾವ ಪರಮಾತ್ಮ ವಿಷ್ಣುಗಂದ ಭಸ್ಮಾಸೂರ್ನ ವಧ ಮಾಡ್ಬೇಕಾದ್ರೆ ವಿಷ್ಣು ಯಾವ ರೂಪ ತಾಳಿದ್ದಂದಾಗ ವಿಷ್ಣುದೇವ ಹೇಳ್ದ, ನಾನು ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿದ್ನಪ್ಪ ಪರಮಾತ್ಮ ಅಂದ.
ಹೇಳ್ರಿ ಹೇಳ್ರಿ, ಏನಂತಾನ? ಹಾ, ಏನಂತ ಹೇಳ್ತಾರವ? ಹೌದು ಹೌದು, ಮೋಹಿನಿ ರೂಪ ತಾಳ್ಯಾನ ಅಂದಾಗ
ಮೋಹಿನಿ ರೂಪ ತಾಳಿನಂದಾಗ ನಿನ್ನ ರೂಪ ಒಮ್ಮೆ ನನಗೆ ನೋಡಂಗಾಗೈತಿ, ರೂಪ ತಾಳಿ ತೋರ್ಸು ನನಗಂದ.
ತೋರ್ಸಂದಾಗ
ಅವಾಗ ಸಾಕ್ಷಾತ್ ನಿಮ್ಮ ವಿಷ್ಣು ಸೀರೆ ಉಟ್ಟ, ಮೂಗನ್ಯಾಗ ಒಂದು ನತ್ ಹಾಕಿದ, ಜಡಿ ಬಿಟ್ಟ, ಜಡಿ ತುಂಬ ಹೂ ಇಟ್ಟ, ಮೋಹಿನಿ ಅವತಾರ ತಾಳಿ ಪರಮಾತ್ಮನ ಎದುರಿಗೆ ನಿತ್ತ.
ಏನು ಮಾಡ್ಯಾನ? ಹುಟ್ಟಾನ, ಹಾಕ್ಯಾನ, ಬಿಟ್ಟಾನ, ಹೂವಿಟ್ಟ, ನೆತ್ತ ನೆತ್ತ ನೆತ್ತ. ಹೌದು, ನೆತ್ತಾನ.
ಯಾವಾಗ ಪರಮಾತ್ಮ ವಿಷ್ಣುನ ಸೀರೆ ಉಟ್ಟದ ಮೋಹಿನಿ ಅವತಾರ ತಾಳಿ ನಿತ್ತಿದಲ್ಲ, ಪರಮಾತ್ಮಗ ಕಾಮ ತಡ್ಕೊಳ್ಳೋ ತಾಕತ್ತಾಗ್ಲಿಲ್ಲ.
ಹಾ, ನೆತ್ತಾಗ
ಒಳಗ ಓಡಿ ಬಂದ ವಿಷ್ಣು ದೇವನ ತ್ಯಾಕಿ ಹೊಡೆದು ನಿತ್ತಾನ.
ಆಗ್ಲಿಲ್ಲ ಆಗ್ಲಿಲ್ಲ ಆಗ್ಲಿಲ್ಲ. ಓಡಿ ಬಂದು ಏನಂತಾನ? ನೆತ್ತಾಗ
ಅವಾಗ ಮತ್ತು ಸಾಮಾನ್ಯ ಎಲ್ಲಿ ಹೋಗಿದ್ದು ಹೊತ್ತು?
ಗೂಟಕ್ಕೆ ಬಡ್ದಾರ ಅವನು ಸಾಮಾನು ಒಯ್ದು.
ಏ ಅವಂದು ಅದ ಸಾಮಾನ, ವಿಷ್ಣುನು ಗಂಡ, ಪರಮಾತ್ಮನು ಗಂಡ.
ಹಾ, ನಿನ್ನ ಸಾಮಾನ ಗಂಡ ಎಲ್ಲ ಗಂಡ.
ಅದಕ್ಕ ಏನ ನೋಡಿ ಹೋಗಿ ತೆಕ್ಕಿ ಬಡದ್ಯ ತಮ್ಮ?
ಹಾ, ಯಾಕ ಬಡಿಬೇಕಾಯ್ತು? ಹಾ,
ವಿಷ್ಣುನ್ ಹೋಗಿ ಯಾವಾಗ ತೆಕ್ಕಿ ಬಡದ ಇಬ್ಬರಿಗೆ ಸಗಾಮಗ ಮಾತು.
ಅವಾಗ ಹೌದು
ಅಲ್ಲಿ ವೀರ್ಯಸ್ಖಲನ ಲಿಂಗ ಮುಂದ ವೀರ್ಯಸ್ಖಲನ ಆಯ್ತು.
ಆಗ್ಯಾದ.
ಹರಿಹರರ ಪುತ್ರ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರಬೇಕಾತು.
ಹುಟ್ಟ್ಯಾನ ಹುಟ್ಟ್ಯಾನ, ಹಂಗದ ಹೌದು.
ಎಲ್ಲಿ ಬತ್ತು ನೋಡಿ ಯಾವಾರ ಅದು ಹೆಂಗೆ?
ಖರೆ ಅದ ಮಾತು ಹೌದು.
ಈ ಪಡಿಕೆ ಹುಟ್ಟಾಗನ ನಿಮ್ಮ ಅಪ್ಪನ ಒಳಗೆ ಗುಲ್ಗುಚಿ ಆಗ್ಲಕ್ ಚಾಲೂ ಮಾಡ್ತ ನೋಡಲ್ಲಿ.
ತಯಾರ. ಹೌದು, ಖರೆ ಅದ.
ಅವಂಗಾಗೈತಿ, ನೀ ಏನು ಬಿಡೋ ನೀನು.
ಎಲ್ಲಿದ್ವು ನಿನ್ನ ಸಾಮಾನು?
ಕೈ ಮಾಡ್ರೆ ಬೆನ್ನತ್ತಿ ಬರುವಲ್ಲ ನೀ ಕಡೆ ಕಡೆ. ನಮ್ಮ ಮನಿ ಅಂಗಳ ಕಸ ಹುಡುಗ್ಲಾಕ.
ಹಾ.
ಅಲ್ಲ, ನೀನ ಹೇಳಿದೆ ಸಾಮಾನು ಬದಲಾಗ್ಯಾವನಂತ ಹೇಳಿ.
ಹೌದು. ಹೇಳ್ಯಾನಲ್ರಿ ಅವನೇ. ಆಗ್ಯಾವತ್ರಿ.
ಇಲ್ಲಿ ಏನ ನೋಡಿ ನೀ ಹೋಗಿ ವಿಷ್ಣು ದೇವನ ತ್ಯಾಕಿ ಹೊಡೆದ ನಿತ್ತಿ.
ಹಾ, ಬೇಕಾರ.
ಎಷ್ಟ ಬಿಡುಗಡೆ ಆಗಲಿ ಮುಂದಿನ ಸಂಧಿ.
ಏನಾಗಲ್ಲ.